ಓಹ್, ಇದು ನಾನು ಮೊದಲನೇ ಸರ್ತಿ ರಾಜ್ಕುಮಾರ್ ಅವರನ್ನು ನೋಡಿದ್ದು, ಭೇಟಿಯಾಗಿದ್ದು.
ಭೇಟಿಯಾಗಿದ್ದು.
ಪರಿವರ್ತನ ಅಂತ ಒಂದು ಸಂಘ ಮಾಡ್ಕೊಂಡಿದ್ವಿ, ವಿಧವೆಯರಿಗೆ ಮದುವೆ ಮಾಡಿಸೋದು ಅಂತ.
ಓ,
ನನ್ನ ಈ ಎಲ್ಲ ಒಂದು ನನ್ನನ್ನು ಈ ಸ್ಥಿತಿಗೆ ನಾನು ಇವತ್ತು ಬರೋಕ್ಕೆ ಕಾರಣ ಇವರೇ, ಇವರು ಇವರು ಅಣ್ಣಂದ್ರಿಬ್ಬರನ್ನು ಕರೆದ್ಬಿಟ್ಟು ಕರ್ಕೊಂಡೋಗ್ರ, ಇವಳನ್ನ ಇವಳಿಗೆ ಮಗಿ ಪುಸ್ತಕ ಕೊಡಿಸಿ ಅಂತಂದರೆ, ಆಮೇಲೆ ಹೋಗೆ ಆ ಅಂಗಡೀಲಿ ಕೇಳೆ ಅಂತಂದರು.
ಭರತನಾಟ್ಯ ಗುರುಗಳು ಯಾರು? ಹ್ಮ್ ಹ್ಮ್
ಹೋಗಿ ಕೇಳಿದೆ, ಅದು ನೋಡಿದ್ರೆ ಸಲೂನು.
ಒಂದು ಸ್ಮಾಲ್ ರೌಂಡ್ ಇದೆ.
ಹಾಂ
ಸೊ ನಿಮಗೆ ತುಂಬ ಆಪ್ತವಾದಂಥ ಒಂದು ಐದು ಚಿತ್ರಗಳನ್ನು ನಾನು ತೋರಿಸ್ತೇನೆ.
ಹಾಂ
ಸೊ ಅದನ್ನು ನೋಡಿದ ತಕ್ಷಣ ಏನು ಅನ್ಸುತ್ತೆ ಅಥವಾ ಆ ಕ್ಷಣ ಹುಟ್ಟಿದ ಮಾತನ್ನ ಹೇಳಬೇಕು.
ಓಹ್, ಇದು ನಾನು ಮೊದಲನೇ ಸರ್ತಿ ರಾಜ್ಕುಮಾರ್ ಅವರನ್ನು ನೋಡಿದ್ದು, ಭೇಟಿಯಾಗಿದ್ದು.
ಭೇಟಿಯಾಗಿದ್ದು. ಹ್ಮ್ ಹ್ಮ್ ಹ್ಮ್
ಇದು ಹೂಮಳೆ ಅಂತ ಒಂದು ಸಿನಿಮಾ.
ಓಕೆ.
ಹೂಮಳೆ ಅನ್ನೋ ಸಿನಿಮಾಗೆ ಅವರು ಹಿನ್ನೆಲೆ ಹಾಡು ಸಂಗೀತ ಹಾಡಕ್ಕೆ ಬಂದಿದ್ರು.
ಹ್ಮ್ ಓಕೆ.
ಹೂಮಳೆ ಹೂಮಳೆ ಅಂತ ಒಂದು ಹಾಡಿದೆಯಲ್ಲ, ಅದನ್ನು ಅವ್ರು ಹಾಡಿದರು.
ಹೂಮಳೆ. ಹ್ಮ್ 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 ಓಕೆ.
ಅದು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ. ಅವರು ಜಯಪ್ರಕಾಶ್ ಅಂತ, ನಾವು ನಮ್ಮದೆಲ್ಲ ಒಂದು ಹೌದು, ಅವರು ನಟರು.
ಹ್ಮ್ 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 ಹಾಂ ಓಕೆ.
ಆಮೇಲೆ ಈ ಕಡೆ ಇರೋರು ಶ್ರೀಪಾದ್ ಅಂತ, ಶ್ರೀಪಾದ ಶ್ರೀಪಾದರಾವ್ ಅಂತ.
ಹ್ಮ್ ಹ್ಮ್
ನಮ್ಮದೆಲ್ಲ ಸೇರಿ ಒಂದು ಪರಿವರ್ತನ ಅಂತ ಒಂದು ಸಂಘ ಮಾಡ್ಕೊಂಡಿದ್ವಿ. ಅಂದರೆ ವಿಡೋ ಮ್ಯಾರೇಜ್ ಸಂಘ, ವಿಧವೆಯರಿಗೆ ಮದುವೆ ಮಾಡಿಸೋದು ಅಂತ.
ಹ್ಮ್ ಹ್ಮ್ ಓ ಓಕೆ ಓಕೆ ಹ್ಮ್ ಹ್ಮ್
ಅದಕ್ಕೆ ನಾನು ಮೆಂಬರ್ ಆಗಿದ್ದೆ.
ಓಹೋ ಹ್ಮ್
ಆ ಟೈಮಲ್ಲಿ ಇದು ವಿಧವೆಯ ಮದುವೆಯದೇ ಕಥಾವಸ್ತು ಇರುವಂಥ ಸಿನಿಮಾ ಹೂಮಳೆ.
ಸಿನಿಮಾ. ಓ ಹ್ಮ್ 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 ಹ್ಮ್
ಸೊ ಅವಾಗ ನಾವು ರೆಕಾರ್ಡಿಂಗಿಗೆ ಹೋದಾಗ ಅವರು ಸಿಕ್ಕಿದ್ರು. ಅವರು ನೋಡಿದ್ರೆ ನಾನು ನಾನು ನೋಡ್ತಾ ಇದ್ದೀನಿ ಅಂತ ಅನಿಸ್ಬಿಡ್ತು. ಒಂಥರ ದೇವ್ರನ್ನ ನೋಡ್ದಂಗೆ ಆಗೋಯ್ತು ನನಗೆ.
ಹ್ಮ್ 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 ಸಾಮಾನ್ಯ ಎಲ್ಲರೂ ಹೇಳ್ತಾರಲ್ವಾ, ನಡೆದಾಡುವ ದೇವರ ಥರನೇ ಅಂತ ಹೇಳ್ಕೊಂಡು.
ಹೌದು ಹೌದು.
ಹ್ಮ್ ಹ್ಮ್
ಅದು ನಾನು ಈ ಥರ ಒಂದು ಕ್ಷೇತ್ರಕ್ಕೆ ಕಾಲಿಟ್ಟಿದ್ದಕ್ಕೆ ತಾನು ನನಗೆ ಈ ಒಂದು ಅವಕಾಶ ಸಿಕ್ಕಿದ್ದು.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ನನ್ನ ನನಗೆ ನನ್ನನ್ನು ನಾನು ಎಷ್ಟು ಪುಣ್ಯವಂತೆ ಅಂತ ಅಂದ್ಕೊಂಡೋ ಅಷ್ಟು ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಅಂದರೆ ಒಂದೊಂದು ಸತಿನೂ ಅವ್ರನ್ನ ಜ್ಞಾಪಿಸ್ಕೊಂಡಾಗೆಲ್ಲ ಎಂತಹ ಕಲಾವಿದ ಇಡೀ ಪ್ರಪಂಚದಲ್ಲಿ, ಇಡೀ ಎಲ್ಲ ಸಿನಿಮಾ ರಂಗಗಳಲ್ಲೂ ಕಂಪೇರ್ ಮಾಡಿದರೆ ಇವರಂಥ ಒಬ್ಬ ನಟ ಖಂಡಿತ ಸಿಗಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಪೌರಾಣಿಕ ಇರಲಿ, ಐತಿಹಾಸಿಕ ಇರಲಿ, ಸಾಮಾಜಿಕ ಇರಲಿ, ಜೇಮ್ಸ್ ಬಾಂಡ್ ಇರಲಿ, ನೀವು ಹೇಳಿದ್ದನ್ನು ಮಾಡ್ತಾರೆ ಅವರು.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಮತ್ತು ಅವರ ಸಂಗೀತದ ಶಕ್ತಿ, ಯಾವುದನ್ನು ಶಾಸ್ತ್ರೀಯವಾಗಿ ಕಲ್ತಿದ್ದಲ್ಲ ಅವರು.
ಕರೆಕ್ಟ್.
ಆದರೆ ದೊಡ್ಡ ದೊಡ್ಡ ವಿದ್ವಾಂಸರ ಶ್ರುತಿ ತಪ್ತಾರೆ.
ಹ್ಮ್.
ಬಟ್ ಇವರು ಆ ಚೈತ್ರ ಏನು ಜೀವನ ಚೈತ್ರ ಹಾಡಲ್ಲಿ ಅದಕ್ಕೆ ಅವ್ರಿಗೆ ಅವಾರ್ಡ್ ಕೂಡ ಬಂತಲ್ಲ.
ಹ್ಮ್.
ನಾದಮಯ ತೋಡಿ ರಾಗ ತುಂಬ ಘನವಾದ ರಾಗ, ತುಂಬ ಕಷ್ಟ ಅದನ್ನು ಹಾಡೋದು.
ಹ್ಮ್. ಕರೆಕ್ಟ್. ಹ್ಮ್.
ಅದನ್ನಷ್ಟು ಸಲೀಸಾಗಿ ಹಾಡಿದಾರಲ್ಲ, ನಿಜವಾಗ್ಲೂ ಅವ್ರಿಗೆ ಕೈ ಎತ್ತು ಮುಗಿಬೇಕು. ಅಂಥ ಒಬ್ಬ ನಟನ ಪಡ್ಕೊಂಡಿತ್ತಲ್ಲ ನಮ್ಮ ಕನ್ನಡ ಚಿತ್ರರಂಗ, ನಾವು ಪುಣ್ಯವಂತರು.
ನಿಜ.
ಕಳ್ಕೊಂಡಿದ್ದಕ್ಕೆ ಅದೃಷ್ಟ ಇಲ್ಲ ಅವ್ರನ್ನ ನಮ್ಮನ್ನು ಉಳಿಸ್ಕೊಳ್ಳೋಕ್ಕೆ.
<laughs> ಕರೆಕ್ಟ್. ಹ್ಮ್ ಹ್ಮ್ ಹ್ಮ್. ನೆಕ್ಸ್ಟ್.
ಓಹ್, ಗೀತಾ ರಾಮಾನುಜಂ ನನ್ನ ಈ ಎಲ್ಲ ಒಂದು ನನ್ನನ್ನು ಈ ಸ್ಥಿತಿಗೆ ನಾನು ಇವತ್ತು ಬರೋಕ್ಕೆ ಕಾರಣ ಇವರೇ, ಮೂಲ ಕಾರಣ ಇವರೇ.
<laughs> ಹ್ಮ್ ಹ್ಮ್. ಎಲ್ಲೋ ಆ ಒಂದು ಆಸೆ ನಿಮ್ಮಲ್ಲಿ ಚಿಗುರೊಡೆದಾಗಂತ.
ನಾನು ಹೌದು, ಅಯ್ಯೋ ಪ್ರಾತಸ್ಮರಣೀಯರು.
ಸೊ ದಾರಿ ತೋರಿದವರು. ಹ್ಮ್ ಹ್ಮ್. ಅವ್ರ ಬಗ್ಗೆ ಏನು ಹೇಳಬೇಕು ಅಂತ ಅನ್ಸುತ್ತೆ ಮ್ಯಾಮ್?
ಏನು ಹೇಳಿ, ನನ್ನ ಅದೃಷ್ಟಕ್ಕೆ ಇವರೆಲ್ಲ ಸಿಕ್ಕಿದ್ರು ಅಂತ ಹೇಳ್ತೀನಿ.
ಹ್ಮ್ ಹ್ಮ್.
ಯಾಕೆಂದರೆ ನಾನು ಈ ಒಂದು ಕ್ಷೇತ್ರಕ್ಕೆ ಕಾಲಿಡ್ತೀನಿ ಅನ್ನೋ ನಂಬಿಕೆನೇ ನನಗಿರಲಿಲ್ಲ, ಮರ್ತು ಕೂತ್ಬಿಟ್ಟಿದ್ದೆ.
ಹ್ಮ್ ಹ್ಮ್.
ಎಲ್ಲ ಏನೋ ಏನೋ ಒಂದು ಆ ಕೆಟ್ಟದಾಗೋದ್ರ ಹಿಂದೆ ಏನೋ ಒಳ್ಳೇದಾಗುತ್ತೆ ಅಂತಾರಲ್ಲ, ಒಂದೊಂದು ಸತಿ ಕೂತ್ಕೊಂಡು ಯೋಚನೆ ಮಾಡಿದರೆ ಅಮ್ಮ ಹೋಗಿದ್ದ ದುಃಖನ ಬರ್ಸ್ಕೊಳಕ್ಕಾಗದೇ ಇರೋವಾಗ ಇದೆಲ್ಲ ನಡೀತಲ್ಲ, ಆದರೆ ಅಮ್ಮ ಹೋಗಿದ್ದು ಒಳ್ಳೇದಾಯ್ತಾ ಅನಿಸ್ಬಿಡುತ್ತೆ.
ಹ್ಮ್ ಹ್ಮ್.
ಆದರೆ ಮರುಕ್ಷಣ ಅಮ್ಮ ಇದ್ದಿದ್ರೆ ಇದೆಷ್ಟು ಖುಷಿ ಪಟ್ಟಿರೋರು, ನಾನು ಎಂಥ ಕೆಟ್ಟ ಯೋಚನೆ ಮಾಡಿಬಿಟ್ಟೆ ಅಮ್ಮ ಹೋಗಿದ್ದಕ್ಕೆ ಅಂತ.
ಎಷ್ಟು ಖುಷಿ ಪಡ್ತಿದ್ರು ಅವರು. ಹ್ಮ್.
ಬಟ್ ನನಗಿನ್ನೇನು ದಾರಿ ಕಾಣಿಸ್ತಾನೆ ಇಲ್ಲ.
ಹ್ಮ್ ಹ್ಮ್.
ಆ ಒಂದು ದುಃಖ ನನ್ನಲ್ಲಿ ತಡ್ಕೊಳಕ್ಕಾಗದೇ ಇದ್ದಿದ್ದರಿಂದ ಕೂಡ ನಾನು ಈ ಒಂದು ಕ್ಷೇತ್ರಕ್ಕೆ ಕಾಲಿಡೋ ಹಾಗಾಯಿತು.
ಹ್ಮ್ ಹ್ಮ್. ಎಲ್ಲೋ ಕೊನೆಗೂ ಕೈ ಹಿಡ್ದಿದ್ದು ಅಮ್ಮನೇ ಅನ್ಸುತ್ತೆ ಅಲ್ವಾ?
ಅಮ್ಮನೇ ಈ ಅಂದರೆ ನಾನು ಇದ್ದಾಗಂತೂ ನಿಂಗೇನು ಮಾಡೋಕ್ಕಾಗಲಿಲ್ಲ, ನಾನು ಹೋಗಾದರೂ ನಿನಗೆ ಮಾಡ್ತೀನಿ ಅಂತ ಹೇಳಿ ಮಾಡ್ದಂಗೆ.
ಅಲ್ವಾ? ಹ್ಮ್. ಆಗಿಲ್ಲ. ಹ್ಮ್. ಹ್ಮ್ ಹ್ಮ್.
ಆ ಅಮ್ಮನ ಆಶೀರ್ವಾದ ನನಗೆ ಯಾವತ್ತೂ ನನ್ನ ಮೇಲೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಹಾಂ,
ಅಮ್ಮ ಅಂತ ಹೇಳಬೇಕಾದ್ರೆ <laughs>
ಓಕೆ. ಇದು ನನ್ನ ದೊಡ್ಡಣ್ಣ ಶ್ರೀನಿವಾಸ್ ಅಂತ, ನಾನು ದೂರದರ್ಶನಿಯರಲ್ಲಿ ಇದ್ರು ಅನ್ನಲ್ಲ ಅವರು.
ಹೌದು. ಓಕೆ. ಹ್ಮ್ ಹ್ಮ್.
ಇದು ಎರಡನೇ ಅಣ್ಣ ಭಾಸ್ಕರ ಅಂತ, ಇವರೇ ವೋಕಲಿಸ್ಟು.
ಹ್ಮ್ ಹ್ಮ್. ಓಕೆ. ಭರತನಾಟ್ಯ ಗುರುಗಳು ಯಾರು?
ಇವರು ಇವರು ನನ್ನ ಮೂರನೇ ಅಣ್ಣ.
<laughs> ಓಕೆ.
ಅವ್ರು ಈಗಿಲ್ಲ, ಅವರು ನಮ್ಮನ್ನು ಬಿಟ್ಟು ಹೋಗಿ ಎಂಟು ವರ್ಷ ಆಯಿತು.
ಹ್ಮ್ ಹ್ಮ್. ಓಕೆ, ಸಾರಿ. ಹ್ಮ್ ಹ್ಮ್.
ಆಮೇಲೆ ನನ್ನ ಡಾಕ್ಟ್ರ್ ಅಣ್ಣ ಇದು ಮನು ಅಂತ, ಇದು ವೇಣು ನನ್ನ ಲಾಸ್ಟ್ ಅಣ್ಣ, ಐದನೇ ಅಣ್ಣ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾವು ಎಲ್ಲ ಚೇಷ್ಟೆಗಳಿಗೂ ನಾವು ಮೂರು ಜನ, ಎಲ್ಲ ಕಪಿ ಚೇಷ್ಟೆಗಳಿಗೂ ನಾವೇ.
ಹ್ಮ್ ಹ್ಮ್ ಹ್ಮ್. ಓಕೆ.
ಹ್ಞೂ, ಅಲ್ಲಿ ಅವನು ಮನು ಲೀಡರು, ಡಾಕ್ಟ್ರ್ ಅಣ್ಣ.
ಲೀಡರ್. <laughs> ಓ! ಹಾಂ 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 ಹಾಂ.
ಅವನು ಹೇಳ್ದಾಗ ಎಲ್ಲರೂ ಕೇಳೋದು.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆಲ್ಲ ಹೆಡ್ ಮಾಸ್ಟ್ರು. ಆಮೇಲೆ ಜಗದೀಶ, ಯಾಕಂದ್ರೆ ನಮ್ಮ ಮೂರು ಜನನೂ ಕಂಟ್ರೋಲ್ ಮಾಡ್ತಿದ್ದಿದ್ದು ಜಗದೀಶ.
ಹ್ಮ್ ಹ್ಮ್ ನಿಮ್ಮ ಆಟಗಳೆಲ್ಲ ಹೇಗಿತ್ತು ಅಂತ ಹೇಳಿ ಮ್ಯಾಮ್.
ಅಯ್ಯೋ, ನಮ್ದು ಬರೀ ಹುಡುಗರಾಟವೇ.
<laughs> ಹಾಂ, ಯಾಕಂದ್ರೆ ಅಷ್ಟು ಜನ ಹುಡುಗರ ನಡುವೆ ನೀವು ಒಬ್ಬರೇ ಇದ್ದಿದ್ದು.
ಎಷ್ಟು ಜನ ಹುಡುಗ, ಯಾಕಂದ್ರೆ ನಮ್ಮ ಅಣ್ಣನ ಫ್ರೆಂಡ್ಸ್ ಎಲ್ಲ ನನಗೂ ಫ್ರೆಂಡ್ಸೇ.
ಹ್ಮ್ ಹ್ಮ್
ಅವ್ರುಗಳು ಎಲ್ಲ ಅವ್ರು ಸೂರ್ ಚೆಂಡು ಆಡೋವಾಗ, ಮರ್ಕೋತಿ ಆಟ ಆಡೋವಾಗ ಎಲ್ಲ ನಾನು ಮುಕ್ಕೋತಿನೇ.
<laughs>
ನಮ್ಮಮ್ಮ ಹೇಳ್ತಿದ್ರು, ನೀ ಹುಡುಗಿ ಕಣೆ ಯಾಕೆ ಹಿಂಗೆ ಆಡ್ತಿದೀಯ ನೀನು ಅಂತ. ಅಯ್ಯ, ಅದೆಲ್ಲ ನಮಗೆ ಗೊತ್ತಿಲ್ಲ, ಆ ಹುಡುಗ ಹುಡುಗಿ ಭೇದಗಳೇ ಇಲ್ಲ ನಮಗೆ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಆಮೇಲೆ ಇವ್ರುಗಳ ಜೊತೆ, ಈ ಮನುವೇಣು ಜೊತೆನೇ ನನ್ನನ್ನು ಸೈಕಲ್ ಕಲ್ ಕಲ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಾಯಿದ್ರು ಕೃಷ್ಣರಾವ್ ಪಾರ್ಕ್ ಹತ್ರ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಹೀಗೆ ಒಂದು ಹಳ್ಳ ಇತ್ತು ಹೀಗೆ.
ಹ್ಮ್
ಈ ನಮ್ಮಣ್ಣ ಏನು ಮಾಡಿದ್ದಾನೆ, ಈ ಮನು, ಅವನು ಖದೀಮ ಅವನು, ನಾನು ನಿನ್ಗೆ ಸೈಕಲ್ ಹೊ ಹೇಳ್ಕೊಡ್ಬೇಕು ಅಂತಂದರೆ ನಾನು ಸೈಕಲ್ ಓಡಿಸ್ಕೊಂಡು ಹೋಗ್ತೀನಿ, ನೀ ಹಿಂದಿಂದ ಓಡ್ಕೊಂಡು ಬಂದು ಕ್ಯಾರಿಯರ್ ಮೇಲೆ ಕೂತ್ಕೋಬೇಕು ಅಂತ ಹೇಳ್ದ.
ಹ್ಮ್ ಹಾಂ, <chuckles> ಸ್ಟಂಟ್ ಅವಾಗಲೇ.
ಸ್ಟಂಟು.
ಹ್ಮ್
ನಾನು ಮಾಡಿದೆ. ನಾನು ಇಲ್ಲ, ನನ್ನ ಕೈಲಿ ಆಗಲ್ಲ ಅಂತ ನಾನು ಹೇಳಲೇ ಇಲ್ಲ.
ಹ್ಮ್
ನಾನು ನಂಗೊಂಥರ ಸೊಕ್ಕು, ನಾನು ಇವನೇ ಏನು ಮಹಾ ಇಲ್ಲಿ ಅಂತ, ನಾನು ಮಾಡಿ ತೋರಿಸ್ತೀನಿ ಅಂತ.
ಹ್ಮ್ <chuckles> ಹ್ಮ್ ಹ್ಮ್
ಅದೇನಾಗಿದೆ, ಅವನು ಸೈಕಲ್ ಹೊಡಿತಿದ್ದಾನೆ, ನಾವು ಓಡ್ಕೊಂಡು ಬಂದಿದ್ದು ಅದನ್ನು ಹಿಡ್ಕೊಂಡು ಕ್ಯಾರಿಯರ್ ಹಿಡ್ಕೊಂಡೆ ಓಡ್ಕೊಂಡು ಬಂದಲ್ಲ, ಅದೊಂಥರ ಸ್ಪೀಡ್ ಪಿಕಪ್ ಆಗೋಗಿದೆ.
ಹ್ಮ್
ಆ ಸ್ಪೀಡ್ ಪಿಕಪ್ ಆಗಿದ್ದಕ್ಕೂ ಆ ಹಳ್ಳ ಸಿಗೋಕ್ಕೂ ಸರಿ ಹೋಯಿತು, ಕಂಟ್ರೋಲೇ ಸಿಗಲಿಲ್ಲ.
<chuckles>
ಅದು ಭಾನುವಾರ ಆಗಿದ್ದರಿಂದ ಅಲ್ಲ, ಅವಾಗೆಲ್ಲ ಕೃಷ್ಣರಾವ್ ಪಾರ್ಕು, ಲಾಲ್ಬಾಗು ಅಲ್ಲೆಲ್ಲ ಸಂಜೆ ಹೊತ್ತು ಉದ್ಯಾನ ಸಂಗೀತ ಅಂತ ಆಗ್ತಾಯಿತ್ತು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ತುಂಬ ದೊಡ್ಡ ದೊಡ್ಡ ಪಿ ಕಾಳಿಂಗರಾವು ಅವರೆಲ್ಲ ಬಂದು ಅಲ್ಲಿ ಹಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಅವತ್ತು ಯಾರ್ದೋ ಒಂದು ಸಂಗೀತ ಆಯಿತು, ಅದಕ್ಕೆ ತುಂಬ ಜನ ಸೇರಿದರು.
ಹ್ಮ್
ನಾನು ನನ್ನನ್ನು ಸೇರಿಕೊಂಡು ಎಲ್ಲರೂ ಮೂರು ಜನನೂ ಬಿದ್ವಾ ಹಳ್ಳದಲ್ಲಿ.
ಎಲ್ಲ ನೋಡಿದ್ರು. ಹ್ಮ್ ಹ್ಮ್
ಎಲ್ಲ ನೋಡಿ ಬಂದು ಅವರಿಬ್ರಿಗೂ ಚೆನ್ನಾಗಿ ಹೊಡೆದು, ನಮ್ಮ ಅಣ್ಣ ಇಬ್ಬರು ಅಣ್ಣಂದ್ರಿಗೂ, ಆ ಹುಡುಗಿನ ಕರ್ಕೊಂಡು ಹಿಂಗೆಲ್ಲ ಆಡ್ತೀರಾ ಅಂತೆಲ್ಲ ಅವ್ರಿಗೆ ಅವ್ರಿಗೆ ಏಟ್ ಬಿದ್ದಿದ್ದು ನಂಗೆ ಭಾರಿ ಖುಷಿ ಆಯಿತು.
ಹ್ಮ್ ಕೊನೆಗೂ ಅಣ್ಣಂಗೆ ಸಿಕ್ತು.
ನನ್ನನ್ನು ಈ ಥರ ಚಾಲೆಂಜ್ ಮಾಡಿದ್ದಕ್ಕೆ.
ಹ್ಮ್ ಹ್ಮ್
ತುಂಬ ಕೆಟ್ಟ ಚೇಷ್ಟೆಗಳು ಇವ್ರದ್ದು. ಒಂದು ಸತಿ ನಾನು ಮಗ್ಗಿ ಪುಸ್ತಕ ಕೇಳಿದೆ, ನಮ್ಮ ತಂದೆನ ಕೇಳಿದೆ ಮಗ್ಗಿ ಪುಸ್ತಕ ಬೇಕು ಅಂತ.
ಹ್ಮ್
ಮಗ್ಗಿ ಪುಸ್ತಕ ಅಂದ್ರೆ ಗೊತ್ತಲ್ಲ, ಟೇಬಲ್ಸು.
ಗೊತ್ತು ಗೊತ್ತು. ಹ್ಮ್ ಟೇಬಲ್ಸು.
ಹ್ಞೂ, ನಂಗೆ ಈ ಟೇಬಲ್ ಅನ್ನೋದೇ ಬರಲ್ಲ, ಮಗ್ಗಿ ಪುಸ್ತಕ ಅಂತಲೇ ಬರುತ್ತೆ.
ಹ್ಮ್ <chuckles>
ಸರಿ, ಅಣ್ಣಂದ್ರಿಬ್ಬರನ್ನು ಕರೆದ್ಬಿಟ್ಟು ಕರ್ಕೊಂಡೋಗ್ರ, ಇವಳನ್ನ ಇವಳಿಗೆ ಮಗ್ಗಿ ಪುಸ್ತಕ ಕೊಡಿಸಿ ಅಂತಂದರೆ, ಆಮೇಲೆ ಹೋಗೆ ಆ ಅಂಗಡೀಲಿ ಕೇಳೆ ಅಂತಂದರು.
ಹ್ಮ್ ಹ್ಮ್
ಹೋಗಿ ಕೇಳಿದೆ, ಅದು ನೋಡಿದ್ರೆ ಸಲೂನು.
<chuckles>
ಹಾಂ, ಹೋಗ್ಬಿಟ್ಟು ಸುಮಾರು ಒಂದು ಸಾಯಂಕಾಲ ಐದು ಗಂಟೇಲಿ ನಾನು ಮಗ್ಗಿ ಪುಸ್ತಕ ಇದೆಯಾ ಅಂತ ಕೇಳಿದೆ.
ಹ್ಮ್ ಹ್ಮ್
ಇಲ್ಲಿ ಮಗ್ಗಿ ಪುಸ್ತಕ ಇಲ್ಲಮ್ಮ, ಬೇಕಾದರೆ ತಲೆ ಬೋಳಿಸ್ತೀನಿ. ಎಷ್ಟೋ ಅವಮಾನ ಆಗೋಯ್ತು ನನಗೆ. ಅಂದರೆ ನಂಗೆ ಅಂಗಡಿ ಗಿಂಗಡಿಗೆಲ್ಲ ಹೋಗಿ ಗೊತ್ತಿಲ್ಲ, ಬ್ಯಾಂಕಿಗೆ ಹೋಗಿ ಗೊತ್ತಿಲ್ಲ, ಹೀಗೆ ಒಂದು ಸತಿ ನಮ್ಮಪ್ಪ ನೀನು ಕಲೀಲೇಬೇಕು, ವ್ಯವಹಾರ ಜ್ಞಾನ ಬರಲೇಬೇಕು ನಿನಗೆ ಅಂತ ಬಲವಂತವಾಗಿ ನನ್ನನ್ನು ಬ್ಯಾಂಕಿಗೆ ಕಳಿಸಿದ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್, ಹ್ಮ್.
ಲಾಲ್ಬಾಗ್ ಹತ್ರ ಯಾವುದೋ ಕೆನರಾ ಬ್ಯಾಂಕೋ ಏನೋ ಇತ್ತು, ಅಲ್ಲಿ ಕಳಿಸಿದ್ದಾರೆ.
ಹ್ಮ್.
ನಾನು ಅಲ್ಲಿ ಒಳಗಡೆ ಹೋಗಿ ಏನು ಕೇಳಬೇಕು ಅಂತ ಗೊತ್ತಿಲ್ಲ, ಇಂಗ್ಲೀಷಲ್ಲಿ ಮಾತಾಡಬೇಕು, ಕನ್ನಡದಲ್ಲಿ ಮಾತಾಡಬೇಕು, ಏನು ಕೇಳಬೇಕು ಅಂತಾನೆ ಗೊತ್ತಿಲ್ಲ ಮೊದಲು.
ಹ್ಮ್, ಹ್ಮ್, ಹ್ಮ್.
ಇದೇನು ಹಿಂಗೆ ಮಾಡಿಬಿಟ್ರು ಅಂತ.
ಹ್ಮ್.
ನೀವು ಯಾರೂ ನಿನ್ನ ಜೊತೆ ಬರಲ್ಲ, ನೀವು ಒಬ್ಬಳೇ ಹೋಗಬೇಕು ಅಂತ ಬೇರೆ.
ಹ್ಮ್.
ಕಡೆಗೆ ನನ್ನ ಇದೇ ಮನು ನನ್ನ ಹಿಂದೆನೇ ಬಂದಿದ್ದ ನನಗೆ ಹೇಳ್ದಾಗೆ.
ಹ್ಮ್.
ಯಾಕೆಂದರೆ ಅಪ್ಪನ ಮಾತು ಮೀರಿ ಯಾರೂ ಏನು ಮಾಡೋ ಹಾಗಿರಲಿಲ್ಲ.
ಕರೆಕ್ಟು.
ನಾವು ಹೋಗ್ಬಿಟ್ಟು ಅಲ್ಲಿ ಬ್ಯಾಂಕ್ ಬಾಗಿಲ ಹತ್ರ ಕೂತ್ಕೊಂಡು ಅಳ್ತಾ ಇದ್ದೀನಿ, ಒಳಗೆ ಹೋಗಿಲ್ಲ, ಏನು ಮಾಡಬೇಕು ಅಂತಾನೆ ಗೊತ್ತಿಲ್ಲ, ಯಾರನ್ನು ಏನಂತ ಕೇಳಲಿ.
ಒಳಗೆ ಹೋಗಿಲ್ಲ. ಹ್ಮ್, ಹ್ಮ್.
ಆಮೇ ಆ ವೇಳೆಗೆ ನಾನು ಸೆಕೆಂಡ್ ಬಿ ಬಿ ಎ ಓದ್ತಾ ಇದ್ದೆ.
ಹ್ಮ್.
ಇಷ್ಟು ದೊಡ್ಡವಳಾದ್ರೂ ನಿಂಗೆ ಬ್ಯಾಂಕ್ ವಿಷಯ ಗೊತ್ತಿಲ್ವಾ ಅಂತ ಅವ್ರು ಕೇಳಿಬಿಟ್ರೆ ಎಷ್ಟೋ ಅವಮಾನ ನನಗೆ.
ಕರೆಕ್ಟು. ಹ್ಮ್, ಹ್ಮ್.
ಆಮೇಲೆ ನಂಗೆ ಲೆಕ್ಕ ಬರಲ್ಲ, ಏನು ಕೇಳಬೇಕು ಅಂತಾನೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಇದೆಲ್ಲ ಸೇರ್ಕೊಂಡ್ಬಿಟ್ಟು ನನಗೆ ಅವಮಾನ ಆಗೋಕ್ಕೂ ಮುಂಚೆ ಅಳು ಶುರು ಆಗೋಯ್ತು.
ಹ್ಮ್, ಹ್ಮ್.
ಅವನು ನನ್ನನ್ನು ಹಿಂಬಾಲಿಸ್ಕೊಂಡು ಬಂದಿದ್ನಲ್ಲ, ಅವನಿಗೆ ಗೊತ್ತಾಯ್ತು ಇದೇನೋ ವಿಪರೀತ ಕೆಟ್ಕೊತಿದೆ ಅಂತ. ಬಂದ ಮೆತ್ತಗೆ ಬಂದ್ಬಿಟ್ಟು ಆಮೇಲೆ ಸಮಾಧಾನ ಮಾಡಿ ಅವನೇ ಹೋಗಿ ಎಲ್ಲ ಏನೇನೋ ಮಾಡ್ಕೊಂಡು ಬಂದ.
ಹ್ಮ್. ಹ್ಮ್.
ಆಮೇಲೆ ಇದನ್ನು ಅಣ್ಣಂಗೆ ಹೇಳಬೇಡ ಅಂತಂದ.
ಹ್ಮ್.
ಹ್ಞೂ, ನಾನು ಯಾಕೆ ಹೇಳಲಿ.
<laughs> ಅಂತೂ ಇಂತೂ ಎಸ್ಕೇಪ್ ಆದೆ ಅಂತ. ಹ್ಮ್.
ಅವತ್ತೇ ಫಸ್ಟು ಅವತ್ತೇ ಲಾಸ್ಟು, ಇದುವರೆಗೂ ನಾನು ಬ್ಯಾಂಕ್ ಮುಖ ನೋಡಿಲ್ಲ.
ಇನ್ನು?
ಇಲ್ಲ, ಈಗಂತೂ ನೋಡೋ ಅವಶ್ಯಕತೆನೇ ಇಲ್ಲ.
ಓಹ್!
ನನ್ನ ಗಂಡ ಬ್ಯಾಂಕಲ್ಲಿ ಇದ್ದಿದ್ದು, ನನ್ನ ಮಗನೂ ಇವಾಗ ಬ್ಯಾಂಕಲ್ಲಿದೆ.
ಕರೆಕ್ಟು. ಎಲ್ಲ ಆನ್‌ಲೈನ್. ಹ್ಮ್, ಹ್ಮ್. ಓಕೆ.
ನಾನು ಬ್ಯಾಂಕ್ ವ್ಯವಹಾರ ಏನು ಅಂತಲೇ ಗೊತ್ತಿಲ್ಲ ನನಗೆ.
<laughs>
ಆ ಥರ ಇದೆಲ್ಲ ಒಂದು ಬಾಲ್. ಆಮೇಲೆ ಈ ಜಗದೀಶ ಅವನೊಬ್ಬ, ಅವನಂತೂ ಒಂಥರ ಅವನು ಕ್ರಿಯೇಟಿವ್ ಅಂತಂದರೆ ಈಗ ಬಹುಶಃ ತುಂಬ ಜನ ಮಾಡ್ತಾರೇನೋ, ಬಟ್ ನಮಗೆ ಆ ಕಾಲದಲ್ಲಿ ಒಂಥರ ರೋಮಾಂಚನ ಆಗುವಂಥದ್ದು ಒಂದು ಸಿಚುವೇಶನ್.
ಬಟ್ ಇವಾಗ ಹೇಗೆ ರಿಯಾಕ್ಟ್ ಆಗ್ತಾರೆ ಅಂತ ಹೇಳಿ, ನೀವು ಒಬ್ರು ದೊಡ್ಡ ನಟಿಯಾಗಿ ಬೆಳೆದಿದ್ದೀರಾ. ಸೊ ನಿಮ್ಮನ್ನು ಪರದೆಯಲ್ಲಿ ನೋಡಿದಾಗ ಸೊ ಆ ಬಾಲ್ಯ ನೆನಪನ್ನ ಮತ್ತೆ ಮಾತಾಡಿದ್ದೇನಾದ್ರು ಇದೆಯಾ?
ಹಾಂ,
ಸೊ ನಾವು ಹಾಗೆ ಮಾಡ್ತಿದ್ವಿ, ಹೀಗೆ ಮಾಡ್ತಿದ್ವಿ ಅಂತ ಹೇಳ್ಕೊಂಡು.
ಈ ಪರದೆ ಮೇಲೆ ಮಾತಾಡಿಲ್ಲ, ಅಂದರೆ ಈ ಥರ ಇಂಟರ್ವ್ಯೂನಲ್ಲಿ ಹೇಳಿದ್ದೀವಿ ಅಷ್ಟೇ, ಬಿಟ್ಟರೆ ನಾವು ಆ ಥರ ಒಂದು ಅವಕಾಶ ಏನೂ ಬಂದೇ ಇಲ್ಲ.
ಹಾಂ. ಅದೇ, ಅದೇ. ಹ್ಮ್, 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 ಹ್ಮ್. ಓಕೆ. ಹ್ಮ್, ಹ್ಮ್. ಓಕೆ ಮ್ಯಾಮ್, ಇನ್ನೊಂದು.
ಹಾಂ,
<laughs> ಇದನ್ನ ಎಲ್ಲರೂ ನೋಡಲೇಬೇಕು.
ನಾನೇ
ಪುಟಾಣಿ ವಿದ್ಯಾ ಮೇಡಮ್.
ಹೌದು, ನಾನು ನನಗೆ ಅವಾಗ ಒಂದು ಏಳೆಂಟು ತಿಂಗಳಿರ್ಬೇಕಷ್ಟೆ.
ಹ್ಮ್. ಹ್ಮ್.
ಮಡಿಕೇರಿ ಇದು, ಮಡಿಕೇರೀಲಿ ನಮ್ಮ ಮನೆ ಹಿತ್ತಲು.
ಓಕೆ. ಹ್ಮ್, ಹ್ಮ್.
ನಂಗೆ ನನಗೆ ಜ್ಞಾಪಕ ಇಲ್ಲ, ನಾನು ಹುಟ್ಟಿದ ಎರಡು ವರ್ಷಕ್ಕೆ ಮಡಿಕೇರಿ ಬಿಟ್ಟು ಬಂದುಬಿಟ್ವಿ.
ಓಕೆ. ಹ್ಮ್, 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 ಹ್ಮ್.
ಸೊ ಅದೇ ಬೋರ್ಡ್ ಬೋರ್ಡ್ಗುಂಡಿ, ತಲೆಯಲ್ಲಿ ಕೂದಲಿಲ್ಲ.
<laughs> ಓಕೆ, ಕೊನೆಯದಾಗಿ <laughs> ಸೀತಾರಾಮ್ ಸರ್.
ಇವರು ಸೀತಾರಾಮ್ ಸರ್.
ಹ್ಮ್, ಹ್ಮ್.
ಓಹ್, ಇವರನ್ನಂತೂ ಯಾವಾಗಲೂ ಜ್ಞಾಪಿಸ್ಕೋತಾ ಇರಬೇಕು. ಯಾಕೆಂದರೆ ಇವರ ಧಾರಾವಾಹಿಗಳಲ್ಲಿ ನನಗೆ ಸಿಕ್ಕಿರೋ ಅಂಥ ವೈವಿಧ್ಯಮಯವಾದ ಪಾತ್ರಗಳೇ ಆಗಲಿ, ಒಂಥರ ತುಂಬ ಮನಸ್ಸಿಗೆ ನಾಟುವಂಥ ಪಾತ್ರಗಳು ಎಲ್ಲೂ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಅದೊಂಥರ ಸಿಕ್ಕಿದ್ರೂ ಹೆಚ್ಚಿನ ದಿನ ಇಲ್ಲ, ಅಂದರೆ ಡ್ಯೂರೇಷನ್ ಕಡಿಮೆ ಇರುತ್ತೆ.
ಕರೆಕ್ಟ್.
ಧಾರಾವಾಹಿನೇ ಒಂದು ವರ್ಷಕ್ಕೆ ಮುಗ್ದೋಗಿರುತ್ತೆ ಆ ಥರ. ಆ ಥರ ಸೇತುರಾಮ್ ಅವ್ರ ಸೀರಿಯಲಲ್ಲೂ ನನಗೆ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಇದ್ದಿದ್ದೇ ಒಂದು ಒಂದು ವರ್ಷ ಅಷ್ಟೇ. ಯುಗಾಂತರ ಅಂತ ಒಂದು ಸೀರಿಯಲ್ ರೀಸೆಂಟಾಗಿ ಮುಗೀತದು. ಆಮೇಲೆ ಗಿರೀಶ್ ಕಾಸರಳ್ಳಿಯವರು ನನಗೆ ಗೃಹಭಂಗದಲ್ಲಿ ಸರ್ವಕ್ಕನ್ ಪಾತ್ರ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಪಾತ್ರಗಳು ತುಂಬ ಚೆನ್ನಾಗಿದೆ, ಆದರೆ ಜಾಸ್ತಿ ವೆರೈಟಿ,
ಹ್ಮ್ ಹ್ಮ್
ಒಂದು ಏನೋ ತುಂಬ ಸಂಕೀರ್ಣವಾದ ಪಾತ್ರ ಮುಕ್ತಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ಹಳೆಯ ಗಂಡನ ಹತ್ರ ನೋವು ತಿಂದು ತುಂಬ ನನಗೆ ಹಿಂಸೆ ಕೊಟ್ಟು ನನ್ನನ್ನು ಒಂಥರ ತುಂಬ ಹೀನಾಯವಾಗಿ ನೋಡಿದ ಗಂಡನ ಎರಡು ಮಕ್ಕ ಹೆಣ್ಮಕ್ಳು ನನಗೆ ಹುಟ್ಟಿರ್ತಾರೆ, ಅವರನ್ನ ಬಿಟ್ಟು, ಅವರು ಯೌವನಾವಸ್ಥೆಗೆ ಬಂದಿರೋರನ್ನ ಬಿಟ್ಟು ನಾನು ಗೃಹಮಂತ್ರಿನ ಮದುವೆ ಮಾಡ್ಕೊಂಡ್ಬಿಟ್ಟಿರ್ತೀನಿ.
ಹ್ಮ್ ಹ್ಮ್
ಅಂದರೆ ಆ ಮಕ್ಕಳಲ್ಲಿ ದೊಡ್ಡವಳು ಮಾಧವಿ ಪಟೇಲ್ ಅಂತ, ಅವಳು ಈ ಇಂದಿರಾ ಅರುಣಾಚಲಮೂರ್ತಿ ಅಂತ ಕ್ಯಾರೆಕ್ಟರ್ ಹೆಸರು.
ಹ್ಮ್ ಹ್ಮ್
ಇಷ್ಟನೇ ಪಡ್ತಿರ್ಲಿಲ್ಲ, ದ್ವೇಷ ಮಾಡ್ತಿರ್ತಾಳೆ.
ಹ್ಮ್ ಹ್ಮ್
ಅವಳನ್ನು ನಾನು ಹೇಗೆ ಸಮಾಧಾನ ಮಾಡೋದು, ಅವಳನ್ನು ಅವಳ ಹತ್ರ ನಾನು ಅಮ್ಮ ಅಂತ ಹೇಗೆ ಅನ್ನಿಸ್ಕೊಳ್ಳೋದು, ಇದು ತುಂಬ ಸಂಕೀರ್ಣವಾದ ಪಾತ್ರ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಗಂಡ, ನನ್ನ ಹಳೆ ಗಂಡ ನನ್ನ ಬಗ್ಗೆ ತುಂಬ ಕೆಟ್ಟದಾಗಿ ಹೇಳಿ ಮಗಳ ಮನಸ್ಸನ್ನು ಕೆಡಿಸ್ಬಿಟ್ಟಿರ್ತಾನೆ.
ಹ್ಮ್ ಹ್ಮ್
ಅವಳು ಯಾವುದೇ ಕಾರಣಕ್ಕೂ ನನ್ನನ್ನು ಅಮ್ಮ ಅಂತ ಒಪ್ಕೊಳ್ಳೋ ಸ್ಥಿತಿಲಿ ಇರೋದೇ ಇಲ್ಲ. ಚಿಕ್ಕವಳಿಗೆ ಸ್ವಲ್ಪ ನನ್ನ ಬಗ್ಗೆ ಅನುಕಂಪ ಇರುತ್ತೆ, ಅಂದರೆ ಇಂದಿರಾ ಅರುಣಾಚಲಮೂರ್ತಿ ಬಗ್ಗೆ.
ಹ್ಮ್ ಹ್ಮ್
ಬಟ್ ದೊಡ್ಡವಳಿಗೆ ಹಾಗಲ್ಲ. ಇಲ್ಲಿ ಗೃಹಮಂತ್ರಿಯಿಂದ ನನಗೆ ಒಬ್ಬ ಮಗ ಇರ್ತಾನೆ, ಅವನು ಒಂದು ಜಿಂಕೆನ ಸಾಯಿಸ್ಬಿಟ್ಟಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಗೃಹಮಂತ್ರಿ ಅಂದರೆ ಇದನ್ನೆಲ್ಲ ನೋಡ್ಕೊಳ್ಳೋ ಅಂಥವ್ರು, ತಡೆಯೋ ಅಂಥವ್ರದ್ದೇ ಇಲಾಖೆ.
ಕರೆಕ್ಟ್.
ಅಂಥ ಗೃಹಮಂತ್ರಿ ಮಗನೇ ಈ ಒಂದು ಅಪರಾಧ ಮಾಡಿರುವಾಗ ಅದನ್ನು ಮುಚ್ಚಿಡೋ ಪ್ರಯತ್ನ ತಾನು ಮಾಡ್ತಾರೆ.
ಹ್ಮ್ ಹ್ಮ್
ಆದರೆ ನನಗೆ ಎಲ್ಲ ಸಾಕ್ಷಿ ಸಿಕ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಅದನ್ನು ನಾನು ತಗೊಂಡು ಹೋಗಿ ಮಾಧವಿ ಪಟೇಲ್ ಕೊಡ್ತೀನಿ. ಅವಳು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ತಾಳೆ.
ಓಕೆ.
ಅವಳು ಈ ಒಂದು ತಪಾಸ ಇದ್ರೊಳಗೆ ಮಾಡೋದ್ರೊಳಗೆ ಇರ್ತಾಳೆ, ತನಿಖೆ ಮಾಡೋದ್ರೊಳಗೆ ಟೀಮಲ್ಲಿ ಅವಳು ಹೆಡ್ ಆಗಿರ್ತಾಳೆ. ಅವಳಿಗೆ ನಾನು ತಗೊಂಡು ಹೋಗಿ ಕೊಡ್ತೀನಿ. ಆಗ ಅವಳಿಗೆ ರಿಯಲೈಸ್ ಆಗುತ್ತೆ, ಮಗನ ಮೇಲಿನ ಮೋಹನೂ ಬಿಟ್ಟು ನ್ಯಾಯಕ್ಕೋಸ್ಕರ ಇವಳು ತಂದು ಕೊಟ್ಲಲ್ಲ ಅಂತ ಹೇಳ್ಬಿಟ್ಟು ಅವಾಗ ನನ್ನ ಅಮ್ಮ ಅಂತ ಒಪ್ಕೋತಾಳೆ.
ಹ್ಮ್ ಹ್ಮ್
ಈ ಸೀರಿಯಲ್ ನಡೆಯುವಾಗಂತೂ ಸುಮಾರು ಜನ ಫೋನ್ ಮಾಡಿ ನನಗೆ, ಮೇಡಮ್ ಅಂತ ಹೇಗೆ ಮೇಡಮ್ ನಾವು ಇದು ನನ್ನ ನಾನು ನಿಮ್ಮ ಥರ ಪರಿಸ್ಥಿತಿಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಇದು ತುಂಬ ನೋವು ತಿಂತಾ ಇದ್ದೀನಿ ಅಂತೆಲ್ಲ ಕೇಳಿ ನನಗೆ ಇದು ಮಾಡೋರು. ನಾನು ಜನ ಎಷ್ಟು ಸೀರಿಯಸ್ ಆಗಿ ತಗೋತಾ ಇದ್ದಾರೆ ಒಂದು ಪಾತ್ರನ, ಹೇಗೆ ಸಮೀಕರಣ ಮಾಡ್ಕೋತಾ ಇದ್ದಾರೆ ತಮ್ಮ ಜಿ ನಿಜ ಜೀವನದ ಜೊತೆಗೆ ಅಂತ ತುಂಬ ಆಶ್ಚರ್ಯ ಆಗ್ತಾಯಿತ್ತು.
ಕರೆಕ್ಟು ಕರೆಕ್ಟು. ಹ್ಮ್ ಹ್ಮ್. ಅಂದಿನ ಕಥೆಗಳು ಕೂಡ ಅದೇ ರೀತಿಯಾಗಿತ್ತು ಅಂತ.
ಹೌದು ಹೌದು,
ಸೊ ನಿಮಗೆ ಯಾವತ್ತಾದ್ರೂ ಅನ್ಸಿದ್ದಿದ್ಯಾ ಮ್ಯಾಮ್, ನನಗೂ ಇಂಥದ್ದೊಂದು ಪಾತ್ರ ಮಾಡಬೇಕು, ಇದುವರೆಗೂ ಅಂಥ ಪಾತ್ರವನ್ನು ಮಾಡೋ ಅವಕಾಶ ಸಿಕ್ಕಿಲ್ಲ ಅಂತ ಹೇಳುವಂಥದ್ದು? ಎಲ್ಲೋ ಮಹಾನಟಿಯಲ್ಲಿ ನೀವು ಹೇಳ್ಕೊಂಡಿದ್ರಿ.
ಹಾಂ ಹೌದು.
ಹ್ಮ್.
ಅದೇ ನನಗೆ ಅವತ್ತೇ ಗೊತ್ತಾಗಿದ್ದು ನಂಗೆ ಈ ಥರದ್ದೊಂದು ಪಾತ್ರ ಮಾಡಬೇಕು ಅಂತ ಅನ್ಸಿ.
ಹ್ಮ್. ಓಕೆ. ಮಾಡೇ ಓಕೆ. ಹ್ಮ್.
ಅದುವರೆಗೂ ನಾನು ಈ ಥರದ ಪಾತ್ರ ಬೇಕು ಅಂತ ಯಾವತ್ತೂ ಅಂದ್ಕೊಂಡವಳೇ ಅಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನನಗೆ ಯಾವ ಪಾತ್ರ ಸಿಗುತ್ತೋ ಅದನ್ನು ನಾನು ಚೆನ್ನಾಗಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಅದು ಚಿಕ್ಕದೋ ದೊಡ್ಡದೋ ಇಡೀ ಸೀರಿಯಲ್ ಬರುತ್ತೋ ಅದು ನನಗೆ ಮುಖ್ಯ ಅಲ್ಲ.
ಹ್ಮ್. ಓಕೆ.
ಆ ಪಾತ್ರಕ್ಕೆ ನನ್ನ ಕೈಲಿ ಆದಷ್ಟು ನಾನು ಜೀವ ತುಂಬಕ್ಕೆ ಪ್ರಯತ್ನ ಪಡಬೇಕು. ಅಂದರೆ ಜನಗಳಿಗೆ ಹೌದು ಇವಳು ಮಾಡಿದ್ದು ಸರಿ, ಇವಳೇ ಮಾಡಬೇಕಿತ್ತಿದು ಅಂತ ಅನ್ನಿಸೋ ಥರ ನಾನು ಮಾಡೋ ಪ್ರಯತ್ನ ನಂದಷ್ಟೆ.
ಕರೆಕ್ಟ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸಕ್ಸಸ್ ಆಗೋದು ನಾನು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ.
ಕರೆಕ್ಟ್. ಹ್ಮ್ ಹ್ಮ್.
ಸಕ್ಸಸ್ ಆಗೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು. ಬಟ್ ನನ್ನ ಪ್ರಯತ್ನ ನಾನು ಮಾಡಲೇಬೇಕಲ್ಲ ಅಷ್ಟೇ ನಾನು.
ಹ್ಮ್ ಹ್ಮ್. ಕರೆಕ್ಟ್. ಹ್ಮ್.
ಬಟ್ ಮಹಾನಟಿಲಿ ನನಗೆ ಎಂಥ ಒಳ್ಳೆ ಅವಕಾಶ ಅಂತಂದರೆ, ಅಲ್ಲಿ ಡೈರೆಕ್ಟ್ ಮಾಡೋರಿಲ್ಲ.
ಹ್ಮ್.
ಇವಾಗ ಸೀರಿಯಲಲ್ಲಾದರೆ ಎಪಿಸೋಡಲ್ಲಿ ಡೈರೆಕ್ಟರ್ಸ್ ಇರ್ತಾರೆ, ಜಡ್ಜನವ್ರು ಹೀಗೆ ಮಾಡಬೇಕು, ಆ ಥರದ್ದು ಒಂದು ಮಾಡಿ, ಈ ಥರದ್ದು ಮಾಡಿ ಅಂತ ಹೇಳ್ತಾರೆ.
ಕರೆಕ್ಟು. ಹ್ಮ್. ಹ್ಮ್.
ಅಲ್ಲಿ ಯಾರೂ ಇಲ್ಲ. ನಾನು ಯಾವ ಜಡ್ಜನೂ ನೋಡಿಲ್ಲ ಇದುವರೆಗೂ.
ಹ್ಮ್.
ಸೀರಿಯಲಲ್ಲಿ ನೋಡಿರೋದು ಬಿಟ್ಟರೆ ಆ್ಯಕ್ಚುಯಲ್ ಜಡ್ಜ್ಗಳು ಹೇಗಿರ್ತಾರೆ, ಅವ್ರ ಮನೋಭಾವ, ಅವ್ರ ಹಾವಭಾವ ಏನಿರುತ್ತೆ ನನಗೇನೂ ಗೊತ್ತಿಲ್ಲ.
ಹ್ಮ್ ಹ್ಮ್.
ನನಗೆ ನಾನೇ ಮಾಡ್ಕೋಬೇಕು ಎಲ್ಲನೂ. ಅದೊಂಥರ ತುಂಬ ಭಯನೂ ಆಯಿತು ನನಗೆ.
ಓಕೆ.
ಮೊದಲನೇ ಸತಿ ನಾನು ಸ್ಟೇಜ್ ಹತ್ತುವಾಗ ಏನು ಭಯ ಆಗಿತ್ತೋ ಅದು ಹತ್ತಿತ್ತು ನನಗೆ, ಅಷ್ಟು ಭಯ ಹತ್ತಿತ್ತು.
ಓ ಹ್ಮ್.
ಯಾಕೆಂದರೆ ನಾನು ತಪ್ಪು ಮಾಡಿದರೆ ನನ್ನ ಜೊತೆ ಯಾವ ಹುಡುಗಿ ಕಂಟೆಸ್ಟೆಂಟ್ ಇರ್ತಾಳೋ ಅವಳಿಗೆ ಮಾರ್ಕ್ಸ್ ಕಡಿಮೆ ಆಗಿಬಿಡುತ್ತೆ.
ಕರೆಕ್ಟ್. ಹ್ಮ್. ಕರೆಕ್ಟ್. ಹ್ಮ್ ಹ್ಮ್.
ನಾನು ಮಾತು ತಪ್ಪೋ ಹಾಗಿಲ್ಲ,
ಹ್ಮ್.
ಏನು ಬೇರೆ ಬೇರೆ ಏನೋ ಅಂತ ಹೇಳಿಬಿಡೋ ಹಾಗಿಲ್ಲ, ಯಾಕೆ ಕ್ಯೂ ವರ್ಡ್ ಹೊಟ್ಟೋಗುತ್ತೆ.
ಕರೆಕ್ಟ್.
ಪ್ರಾಕ್ಟೀಸ್ ಮಾಡಿಲ್ಲ ಜೊತೇಲಿ, ಅವಳಿಗೆ ನಾನು ಯಾರಂತಲೇ ಗೊತ್ತಿಲ್ಲ.
ಹ್ಮ್.
ಅಂದರೆ ಅವ್ರು ಅವ್ರಿದ್ದಿದ್ದೇ ರೂಲ್ಸ್ ಅದು.
ಹ್ಮ್ ಹ್ಮ್.
ಇವಾಗ ನಮ್ಮನ್ನೆಲ್ಲ ನೋಡಿ ನೋಡಿ ಹೋ ಮೇಡಮ್ ಅಂತ ಅಂದ್ಬಿಡ್ತಾರಲ್ಲ, ಆ ಥರ ಅನ್ನದೇ ಇರಬೇಕು ಎದುರಿಗೆ ಕಂಡಾಗ.
ಕರೆಕ್ಟ್. ಹ್ಮ್. ಹೆಂಗೆ ಮಾಡ್ತಾರೆ ಅಂತ ಹೇಳಿರೋದು.
ಹಾಂ, ನಾ ನಾನೇನೋ ಒಬ್ಬಳು ಹಿರಿಯ ನಟಿ ಅನ್ನೋದನ್ನು ಗುರ್ತು ಮಾಡಿಕೊಳ್ಳದೆ ಪಾತ್ರವಾಗಿ ನನ್ನನ್ನು ನೋಡಬೇಕು ಅನ್ನೋದೇ ಚಾಲೆಂಜ್ ಇದ್ದಿದ್ದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಪಾಪ ಹುಡುಗಿ ಚೆನ್ನಾಗಿ ಮಾಡಿದ್ಲು. ಆದರೆ ನನಗೇನು ಭಯ ಇತ್ತು ಅಂದರೆ, ನಾನು ವಿ ಮಾತುಗಳು ನಂದು ಮರೆತು ಬಿಟ್ರೆ ಅವಳಿಗೆ ಲಿಂಕ್ ತಪ್ಪು ಹೋಗುತ್ತೆ, ಆ ಥರ ಭಯ ಹತ್ಕೊಂಡ್ಬಿಟ್ಟಿತ್ತು ನನಗೆ.
ಕರೆಕ್ಟ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಪುಣ್ಯಕ್ಕೆ ಆ ಥರದ್ದೇನು ಆಗಲಿಲ್ಲ, ಜಯಿಸ್ಕೊಂಡು ಬಂದೆ.
ಹ್ಮ್. ಇಷ್ಟು ಹೊತ್ತು ನಮ್ಮ ಜೊತೆಗಿದ್ದು ನಿಮ್ಮ ಅನುಭವನ ಹಂಚಿಕೊಟ್ಟದಕ್ಕಾಗಿ thank you so much.
ನಿಮಗೂ ತುಂಬ ತುಂಬ ಧನ್ಯವಾದಗಳು.